ಒಂದು ವಿಡಿಯೋ ಮಾಡ್ಕೊಳ್ತೀನಿ ನಿಮ್ಗೆ ತೋರ್ಸೋದನ್ನು, ಆಯಿತಾ?
ಮಾಡಿ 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 ಸರ್.
ಹಾಂ, ಇದು ಲಕ್ಷ್ಮೀ ದೇವಮ್ಮ ಕರಿಕೆರೆ, ಬಾವಿಮನೆ ಕರಿಕೆರೆ ಅವರ ತೋಟ. ಇದು ಕೇವಲ ಹದಿನಾರು ಗುಂಟೆ ಇದೆ ಇದು ಅಷ್ಟೇ.
ಹಾಂ,
ಇಲ್ಲಿ ನಾನು ವಿವಿಧ ಬೆಳೆಗಳನ್ನು ಬೆಳೆದಿದ್ದೀನಿ. ಅದನ್ನು ನೋಡೋದಕ್ಕೆ ಅಂದ್ಬಿಟ್ಟು ನಮ್ಮ ಸ್ನೇಹಿತರಾದಂಥ ರಘು ಮತ್ತು ಇನ್ನೊಬ್ಬರು
ವಿವೇಕ್ ದರ್ಶನ್.
ದರ್ಶನ್ ಇಬ್ಬರು ಬಂದಿದ್ದಾರೆ. ಇದು KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನೀವು ಕೂಡ ನೋಡ್ಬೋದು ಜನರು. ನೋಡಿ ಇಲ್ಲಿ ಈಗ ನಿಮಗೆ ಇಲ್ಲಿ ನಾವು ಮೊದಲಿಗೆ ನೀವು ಮಾಡ್ಬೇಕಾದ್ರೆ ಕೆಲಸ ಏನು ಅಂದರೆ ಈ ಥರ ಶೂ ತೊಗೋಬೇಕು.
ಹೌದು, ಹೇಳಿ ಸರ್. ಹೌದು ಸರ್, ಇದೆ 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 ಸರ್.
ಏನಪ್ಪ, ಈ ಥರ ಶೂ ತೊಗೋಬೇಕು, ಕಂಪಲ್ಸರಿ ತೊಗೋಬೇಕು.
ಎರಡು
ಯಾಕಂದರೆ ಇಂಥ ತೋಟ ಮಾಡಬೇಕು ಅಂತ ಅಂದರೆ, ಯಾಕಂದರೆ ಭಯ ಇಲ್ದೇ ಓಡಾಡೋಕ್ಕೆ.
ಓಡಾಡೋಕ್ಕೆ ಪ್ಯಾಂಟು ಮತ್ತು.
ಪ್ಯಾಂಟ್ ಇಲ್ದಿದ್ರೂ ಪರವಾಗಿಲ್ಲ, ಈ ಶೂಸ್ ಇದ್ದರೆ ಸಾಕು.
ಸರಿ ಸರ್.
ರಾತ್ರಿ ಹೊತ್ತು ಪ್ಯಾಂಟ್ ಹಾಕ್ಕೊಳ್ಳಿ. ಮತ್ತು ಈ ಥರದ್ದು ಗಮ್ ಶೂಸ್ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಹುಳ ಹಪ್ಪಟೆಗಳು ಇರೋ, ಇದು ಬೇಸಾಯ ಮಾಡೋಂಥ ಒಂದು ರೀತಿ ಅಲ್ಲ ಇದು.
ಹಾಂ, ಹೌದು
ಇದು ಓನ್ಲಿ ಸಹಜವಾದ ಕೃಷಿ.
ಹೌದು
ಸಹಜ ಕೃಷಿಯನ್ನೇ ನೋಡಿ. ಇಲ್ಲಿಗೇನು ಟ್ರ್ಯಾಕ್ಟ್ರ್ ಏನು ಬರೋಂಗಿಲ್ಲ, ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ನೋಡಿ.
ಹೌದು ಹೌದು ಹೌದು.
ಅಲ್ಲಿ ಅಡಿಕೆ ಇಟ್ಟಿದ್ದೀನಿ, ಆ ಬಾರ್ಡ್ರಲ್ಲೆಲ್ಲ ಅಡಿಕೆ ಇಟ್ಟಿದ್ದೀನಿ.
ಹಾಂ, ಹೌದು
ಒಂದು ನೂರ ಎಂಬತ್ತು ಗಿಡ ಅಡಿಕೆ ಇದೆ ಇಲ್ಲಿ.
ಹೌದು.
ಆಮೇಲೆ ಏಲಕ್ಕಿ ಇದೆ ನೋಡಿ ಇಲ್ಲಿ ನಿಮ್ಮ ಕಾಲ ಹತ್ರ ಇದೆಯಲ್ಲ, ಇದು ಏಲಕ್ಕಿ, ಇದು ಏಲಕ್ಕಿ ಗಿಡ ನೋಡಿ, ಅದು ಈ ಸಾಲು ಏಲಕ್ಕಿ ಗಿಡ.
ಹಾಂ, ಏಲಕ್ಕಿ ಗಿಡ. ಹ್ಞೂ ಹ್ಞೂ
ಹಾಗೆ ಈ ಕಡೆ ಬನ್ನಿ, ಇದು ಏಲಕ್ಕಿ ಗಿಡ. ಸುಮಾರು ಇನ್ನೂರೈವತ್ತು ಇನ್ನೂರ ನೂರೆಂಬತ್ತು ಇನ್ನೂ ಇನ್ನೂರು ಏಲಕ್ಕಿ ಇದೆ. ಮತ್ತು ಇಲ್ಲಿಂದ ನೋಡಿ, ಇಲ್ಲಿಂದ ಕಾಫಿ,
ಕಾಫಿ.
ಹ್ಞೂ ಇದು ಕಾಫಿ ಇಟ್ಟಿದ್ದೀನಿ.
ಹಾಂ
ಈ ಕಾಫಿ ನಾನು ಇದರಿಂದ ಕೂರ್ಗಿಂದ ತೆಗೆದುಕೊಂಬಂದೆ.
ಹಾಂ ಹಾಂ. ತಳಿ ಯಾವ್ದು ಸರ್?
ಕೂರ್ಗು ಶನಿ ಶನಿವಾರ ಸಂತೆ. ಇದು ರೋ ರೋಬಸ್ಟ ತಳಿ.
ರೋಬಸ್ಟು.
ಹಾಂ ಹಾಂ ಅಂದರೆ ಎಲ್ಲ ಎಲ್ಲ ಪ್ರದೇಶಕ್ಕೂ ಬರೋಂಥ ತಳಿ ನೋಡಿ ಇದು.
ಅದು ಫೈನ್ ತಳಿ ಸರ್. ಎಲ್ಲ ಎಲ್ಲ ಬೆಳೆಗೆ ರೋಬಸ್ಟು.
ಹಾಂ, ರೋಬಸ್ಟ ತಳಿ ಹಾಂ ಇದು.
ಓಕೆ ಸರ್. ಹಾಂ, ಬಾಳೆ.
ಆಮೇಲೆ ಬಾಳೆ, ಈಗ ಬಾಳೆ ಏಲಕ್ಕಿ ಬಾಳೆ ಮಾಡಿದ್ದೀನಿ ನೋಡಿ, ಸಮೃದ್ಧವಾಗಿ ಬಂದಿದೆ, ನಿಮ್ಗೆ ಕಾಣ್ತಾ ಇದೆ.
ಹಾಂ ಹಾಂ, ಹೌದು ಹೌದು ಹೌದು.
ಇದುವರೆಗೂ ಒಂದೇ ಒಂದು ಸಣ್ಣ ರೋಗ ಕೂಡ ಬಂದಿಲ್ಲ, ಒಂದು ರೋಗ ಬಂದಿಲ್ಲ.
ಬಂದಿಲ್ಲ, ಇಲ್ಲ ಸರ್. ಹ್ಞೂ
ನಾನು ಯಾವ ಆಮೇಲೆ ಕೆಲವರು ಹೇಳಿದ್ರು ಏನಾದರೂ ಒಂದು ಔಷಧಿ ಹೊಡೀರಿ, ಡ್ರಿಪ್ ಮಾಡಿದ್ವಿ.
ಅಣ್ಣ, ಇದು ಡ್ರಿಪ್ ಇನ್ನೂ ಏನು ಮಾಡಿಲ್ಲ.
ಡ್ರಿಪ್ ಮಾಡಿ ಫಸ್ಟು ಈಗ ಸಸಿ ಸಣ್ಣ ಸಸಿಗಳಿದ್ದಾಗ ಡ್ರಿಪ್ ಮಾಡಿದ್ವಿ ನೋಡಿ.
ಹ್ಞೂ
ಇಂಥ ಸಸಿಗಳು ಮುಂದೆ ಬನ್ನಿ ತೋರಿಸ್ತೀನಿ ಡ್ರಿಪ್ಪು. ಈಗ ನಾನು ಸಸಿ ಇದ್ದಾಗ ಮಾತ್ರ ಡ್ರಿಪ್ ಮಾಡೋದು, ಆಮೇಲೆ ಡ್ರಿಪ್ ತೆಗೆದುಬಿಡ್ತೀನಿ.
ಹ್ಞೂ
ಯಾಕಂದರೆ ಮಾಮೂಲಾಗಿ ಬಿಟ್ಬಿಡೋಣ ಅಂತ. ನೋಡಿ ಇವು ಕಾಫಿ ನೋಡಿದ್ರೆ ಕಚ್ಕೊಂಡಿದ್ದೆ ಚೆನ್ನಾಗಿ ನೋಡಿದ್ರಾ
ಕಾಫಿ. ಸರಿ ಸರ್. ಹೌದು,
ನೋಡಿ.
ಕಾಫಿ ಇವರು ಹಾಕೋರೆ.
ಹಾಂ, ಒಂದು ನೋಡಿ, ಸಣ್ಣ ಪುಟ್ಟ ರೋಗಗಳು ಬರುತ್ತೆ, ಅಷ್ಟೊಂದು ತಲೆ ಕೆಡಿಸ್ಕೋಬಾರ್ದು.
ಹ್ಞೂ ಹ್ಞೂ
ಯಾಕೆಂದರೆ ಅದು ಪ್ರಕೃತಿನೇ ತಾನ ತಾನಾಗಿ ಅದನ್ನು ಸರಿಪಡಿಸ್ಕೊಳ್ಳುತ್ತೆ.
ಹಾಂ, ಹೌದು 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 ಹೌದು.
ನೋಡಿ ಡ್ರಿಪ್ಪು
ಹ್ಞೂ
ಈ ಸಣ್ಣ ಸಸಿ ಕಟ್ಟಿದಾಗ ಹಾಕ್ತೀವಿ ನೋಡಿ, ಇಲ್ಲಿ ಹಾಕಿದ್ದೀವಿ ಈಗ.
ಹೌದು.
ಈಗ ಮೊನ್ನೆ ಅಡಿಕೆ ಕ ಅಡಿಕೆ ಕಟ್ಟಿದ್ವಿ ಇಲ್ಲಿ. ಇದು ವಿಶೇಷವಾದ ಅಡಿಕೆ ತಳಿ, ಇದ್ರದ್ದು ತೀರ್ಥಹಳ್ಳಿ ಅಡಿಕೆ ಅಂತಾರೆ.
ತೀರ್ಥಹಳ್ಳಿ ಅಡಿಕೆ.
ತೀರ್ಥಹಳ್ಳಿ ಅಡಿಕೆ ತೀರ್ಥಹಳ್ಳಿ ಅಡಿಕೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಈಗ ಸಸಿಗೆ ಇದನ್ನು ಡ್ರಿಪ್ ಮಾಡಿದ್ದೀನಿ.
ಹ್ಞೂ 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 ಓಕೆ ಸರ್.
ಓಕೆ, ಡ್ರಿಪ್ ಮಾಡಿದ್ದೀನಿ. ಬೆಳೆದ ಮೇಲೆ ಇನ್ನೊಂದು ಕಚ್ಕೊಂಡ್ಮೇಲೆ ಬೇರೆ ಬಿಟ್ಟ ಮೇಲೆ ಡ್ರಿಪ್ನ ಅವಶ್ಯಕತೆ ಇಲ್ಲ.
ಸರ್ ಜೆಟ್ ಹಾಕ್ಬೋದಾ? ಜೆಟ್ ಹಾಕಿ
ಜಾ ಹಾಕ್ಬೋದು. ನೀವು ಅನಗತ್ಯವಾಗಿ ಹಣ ಖರ್ಚು ಮಾಡೋದು ಬಿಡಬೇಕು ಅಷ್ಟೇ.
ನೀ ಹೌದು ಸರ್, ಸರಿ. ನಾವು ಮಾಡಬೇಕು.
ಸಹಜ ಕೃಷಿ ಮಾಡ್ಬೇಕು.
ಸಹಜ ಕೃಷಿ ಮಾಡಬೇಕು.
ನೀರಿನ ವ್ಯವಸ್ಥೆ ಒಂದು ನಾವು ಹಾಂ
ನೀರಿನ ವ್ಯವಸ್ಥೆ ಏನು ಮಾಡಬೇಕು ಅಂದರೆ ದಿಬ್ಬದ ಪ್ರದೇಶದಿಂದ ತಗ್ಗಿನ ಪ್ರದೇಶಕ್ಕೆ ಬರೋಗೆ ಮಾಡ್ಕೋಬೇಕು.
ಮಳೆದಿರಲಿ ಸರ್.
ಹಾಂ,
ಈಗ ಬೇಸಿಗೆ ಟೈಮಲ್ಲಿ ನಾವು ಯಾವ ಥರ ನೀರನ್ನು ನಿರ್ವಹಣೆ ಮಾಡಬೇಕು.
ಬೇಸಿಗೆ ಟೈಮ್ನಲ್ಲಿ ಡ್ರಿ ಡ್ರಿಪ್ ಡ್ರಿಪ್ಪು ಡ್ರಿಪ್ಪು
ಅದು ಬಿಟ್ಟರೆ ಈಗ ಕಟ್ಕೊಳುತ್ತೆ ಡ್ರಿಪ್ಪಲ್ಲಿ ನೀರು.
ಹ್ಞೂ
ಆಗಾಗಲೇ ನಾವು ಹುಲ್ಲೊಳಗೆ ತೆಗೆದು ಎಲ್ಲ ಮಾಡೋಕ್ಕಾಗಲ್ಲ.
ಡ್ರಿಪ್ಪು ಅಂದರೆ ಎರಡು ಥರ ಡ್ರಿಪ್ ಬರುತ್ತೆ.
ಹಾಂ
ಇನ್ನೊಂದು ಎಚ್ ಡಿ ಪೈಪು ಡಿ ಬರುತ್ತಲ್ಲ, ಎಚ್ ಡಿ ಪೈಪ್ಗೆ ಇದನ್ನು ಇದನ್ನು ಸ್ಪಿಲ ಇದನ್ನು ಹಾಕೊಳ್ಳೋ ಸ್ಪ್ರಿಂಕ್ಲರ್ಸ್ ಹಾಕೊಳ್ಳೋಂಥದ್ದು, ಅದು ಬೆಸ್ಟು.
ಹಾಂ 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 ಎಚ್ ಡಿ ಪೈಪು ಅಂದರೆ ಯಾವ ಥರ ಅನ್ನೋದು ನೋಡೋಣ.
ಆಮೇಲೆ ನೋಡಿ ಇಲ್ಲಿ ನೋಡಿ, ಅದೇ ಪೈಪ್ ಇದು ಹದಿನಾರು ಎಮ್ ಎಮ್ ಪೈಪ್ ಬರುತ್ತೆ ನೋಡಿ.
ಹಾಂ, ನಿಂಬೆ ಸರ್, ಇದು ನಿಂಬೆ ಇನ್ನೊಂದು ತಳಿ ಇದೆ, ಮುಳ್ಳಿಲ್ದಿತ್ತು ಮತ್ತು ಯಾವಾಗಲೂ ಬಿಡೋ ಅಂಥದ್ದು.
ಇದು ನಿಂಬೆ ಗಿಡ, ಇದಕ್ಕೂ ಡ್ರಿಪ್ ಮಾಡಿದ್ದೀನಿ. ಹಾಂ ಹ್ಞೂ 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 ಹ್ಞೂ
ಇದರಲ್ಲಿ ಅದನ್ನ ಹಾಕಿದ್ರೆ ಮಾರ್ಕೆಟು ಇರೋ ಇದೆಯಾ? ಮಾರ್ಕೆಟ್ ನೀವು ಕಲ್ಪಿಸ್ಕೊಡ್ತೀರಾ?
ಖಂಡಿತ ಕಲ್ಪಿಸೋಣ. ಇದು ಮಾರ್ಕೆಟ್ ಅನ್ನೋದು ಈಗ ರೈತರು ಹೊಸ ಬೆಳೆ ಬೆಳೆಯುವಾಗ ಅನಗತ್ಯವಾದ ಒಂದು ವಿಚಾರ ಮನಸ್ಸಿಗೆ ತಗೊಂಡ್ಕೊಂಡು ತಂದ್ಕೊಂತಾರೆ.
ಹ್ಞೂ ಹಾಂ,
ಏನು ಗೊತ್ತಾ, ಇದನ್ನ ಇಟ್ಕೊಳ್ಳಿ ಸರ್, ಹಾಗೇನೆ ಹಾಂ ಇದು ಬೆರಳು ಬೆಳ್ಳಿ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಮಾರ್ಕೆಟ್ ಮಾರ್ಕೆಟು ಇದೆಯಾ?
ಅನಗತ್ಯವಾದ ವಿಚಾರ ಒಂದು ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ ಸರಿ.
ಏನು ಯೋಚನೆ ಮಾಡ್ತಾರೆ ಅಂದ್ರೆ ಈ ಕಡೆ ಬನ್ನಿ, ಈಗ ಈ ಕಡೆ ಬನ್ನಿ.
ಹ್ಞೂ
ಏನು ಯೋಚನೆ ಮಾಡ್ತಾರೆ ಅಂದರೆ ನಾವು ಬೆಳೆದಿದ್ದು ಯಾರು ಮಾರ್ಕೆಟ್ ಮಾಡ್ತಾರೆ ಅಂತ.
ಹ್ಞೂ ಹಾಂ, ಅದೇ ಸಮಸ್ಯೆ, ಅದನ್ನೇ ನಾವು ಚರ್ಚೆ ಮಾಡ್ತಾ ಇರೋದು.
ಮೊದಲು ಬೆಳೀರಿ, ಬೆಳೆ ಈಗ ಹಳಸಿನ ಬಿಟ್ಟರೆ ತಾನೇ ಕುಯ್ಕೊಂಡು ತಿನ್ನೋಕ್ಕಾಗತ್ತೆ.
ಹಾಂ, ಸರಿ ಸರ್. ಹೌದು ಸರ್, ಕಾಫಿ ಕೈ ಕೊಟ್ರೆ
ನೀನು ಹಳಸಿನ ಬಿಟ್ಟಿಲ್ಲ ಅಂದಮೇಲೆ ನೀನು ಎಲ್ಲಿಂದ ಕುಯ್ಕೊಂಡು ತಿಂತೀರಾ?
ಇಲ್ಲ ಸರ್, ಕಾಫಿ ಕೈ ಕೊಟ್ಟರೆ ಕುಡಿಯೋಕ್ಕೆ ಚಾನ್ಸು.
ಕುಡಿಯೋಕೆ ಆಗತ್ತೆ ಅಲ್ವಾ? ಆಗ
ಅದು ಕಾಫಿ ಪುಡಿ ಅಲ್ಲೇ ಇರುತ್ತೆ, ಬೆಲ್ಲ ಅಲ್ಲೇ ಇರುತ್ತೆ, ಆ ನೀರು ಅಲ್ಲೇ ಇರುತ್ತೆ.
ಹ್ಞೂ ಬರೀ ನೀವು ಕಲ್ಪನೆಯಲ್ಲೇ ತೋಟ ಮಾಡೋದ್ರಿಂದ ಖಂಡಿತ ಏನು ಪ್ರಯೋಜನ ಇಲ್ಲ.
ಹ್ಞೂ ಸರಿ ಸರ್, ಸರಿ.
ನಾನು ಏನು ನಾನು ಬೆಂಗಳೂರಲ್ಲಿ ಇದ್ದವನು. ನಾನು ಇತ್ತೀಚೆಗೆ ಕೊರೋನಾ ನಂತರ ಬಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಅಡಿಕೆ ಸಸಿನ ಮಾರಿದೆ.
ಹೌದು ಸರ್. ಹ್ಞೂ ಹಾಂ ಹ್ಞೂ ಹ್ಞೂ
ನಾನೇ ರೆಡಿ ಮಾಡಿ ಬೇರೆ ಕಡೆಯಿಂದ ತಂದು ಮಾಡಿದೆ. ಸುಮಾರು ಜನ ನಮ್ಮ ಸ್ನೇಹಿತರುಗಳು ಇವಾಗ ನಮ್ಮೂರಲ್ಲಿ ನಮ್ಮೂರಲ್ಲಿ ಮತ್ತು ಸುಮಾರು ಸುತ್ತಮುತ್ತ ಹಳ್ಳಿಗಳಲ್ಲಿ ನಾನು ಕೊಟ್ಟ ಸಸಿಗಳು ಬೆಳೆ ಹಾಕಿ ಹಾಕೊಂಡಿದ್ದಾರೆ.
ಹ್ಞೂ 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 ಹಾಂ, ಸರಿ ಸರ್. ನೀವು ಹೋಗಿ, ನಾನು ಮಾಡ್ತೀನಿ.
ಹಾಂ ಬನ್ನಿ, ಇದು ಹಾಕೊಂಡಿದ್ದಾರೆ.
ಹಾಂ,
ಸೊ ಮೊದಲು ರೈತರು ಏನು ಮಾಡಬೇಕು ಅಂದರೆ ಬೆಳಿಬೇಕು. ಆಮೇಲೆ ಉಳುಮೆಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತೀವಲ್ಲ ನಾವು, ಅದನ್ನು ಖರ್ಚು ಮಾಡಬಾರ್ದು.
ಹೌದು ಸರ್. ಹಾಂ
ಅಂದರೆ ಒಂದ್ಸಲ ಉತ್ಬಿಟ್ಟು ಈ ಬೆಳೆಗಳನ್ನು ಹಾಕ್ಬಿಡ್ಬೇಕು.
ಹ್ಞೂ
ಮತ್ತೆ ಮತ್ತೆ ಉಳುಮೆ ಮಾಡಕ್ಕೆ ಹೋಗ್ಬಾರ್ದು.
ಸರಿ ಸರ್.
ಉಳುಮೆ ಯಾಕೆ ಹೋಗ್ಬಾರ್ದು ಅಂತಂದರೆ ದುಡ್ಡು, ಅದೇ ದುಡ್ಡನ್ನ ಗೊಬ್ಬರ ತಂದು ಸುರೀರಿ
ನಾನು ರೋಟ್ರಿ ಓಡಿಸಿರೋದು ಹದಿನೈದು ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಆಗೈತೆ ಸರ್.
ಅಲ್ವಾ? ಮೂವತ್ತೈದು ಸಾವಿರ ರೂಪಾಯಿ ಮೂವತ್ತೈದು ಸಾವಿರ ರೂಪಾಯಿಗೆ ಹದಿಮೂರು ಮೂರ್ಲ
ಹಾಂ
ಹದಿಮೂರು ಸಾವಿರ ಹದಿಮೂರು ಸಾವಿರ ರೂಪಾಯಿಗೆ ನೂರು ಚೀಲ ಕುರಿ ಗೊಬ್ಬರ ಬರುತ್ತೆ ಅಲ್ಲ.
ಹಾಂ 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 ಹಾಂ
ಹದಿಮೂರು ಮೂರಲ್ಲ ಮೂವತ್ತೊಂಬತ್ತು, ಮೂರು ಲೋಡ್ ಕುರಿ ಗೊಬ್ಬರ ನಿಮ್ಗೆ ಸಿಗ್ತಾ ಇತ್ತು. ಮುನ್ನೂರು ಮೂಟೆ ಕುರಿ ಗೊಬ್ಬರ ಸಿಗ್ತಾ ಇತ್ತು ಅಲ್ವಾ?
ಹೌದು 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 ಹೌದು
ಮುನ್ನೂರು ನಾನು ತಂದು ಎಳೆದಿದ್ದೀನಿ ನೋಡಿ. ಬನ್ನಿ ಬನ್ನಿ, ನಿಮ್ಗೆ ಕಾಣಿಸ್ತೀನಿ. ಕುರಿ ಗೊಬ್ಬರ ತಂದು ಸುರಿರಿ.
ಹೌದು.
ಗೊಬ್ಬರ ಯಾವುದೇ ಗೊಬ್ಬರ, ಇಂಥದ್ದೇ ಗೊಬ್ಬರ ಅಂತ ನಾನು ರೆಕಮೆಂಡ್ ಮಾಡಲ್ಲ.
ಬೇವಿನ ಹಿಂಡಿ ಸಿಕ್ಕಿದ್ರೆ ಬೇವಿನ ಹಿಂಡಿ ಮೇನ್ ಬೇವಿನ
ಬಾ ಬೇವಿನ ಹಿಂಡಿ ನೋಡಿ ಸುರಿದಿದ್ದೀನಿ.
ಹಸುಗಳಿದ್ರೆ ಜೀವಾಮೃತ ಮಾಡಿದ್ರು ನಡೆಯುತ್ತೆ.
ಹಿಂಡಿ ಹಾಕ್ಬೇಕು ಸರ್.
ಆ ಮಣ್ಣು ಅವೆಲ್ಲ ನೋಡಿ, ನೀವು ಈಗ ಏನೇನೋ ತಲೆ ಕೆಡ್ಸ್ಕೋಬೇಕಾಗಿಲ್ಲ ಬ್ರದರ್.
ಬೇವಿನ ಹಿಂಡಿ, ಕುರಿ ಗೊಬ್ಬರ. ಹಾಂ
ನಿಮ್ಮ ಕೈನಲ್ಲಿ ನೋಡಿ ಸಿಗೋ ಅಂಥದ್ದನ್ನ ಮಾಡಿ.
ಹೌದು
ಹೌದು ಹೌದು.
ನಿಮ್ಮ ಮನೆ ಗೊಬ್ಬರನೋ ಕುರಿ ಗೊಬ್ಬರ, ಈಗ ಜೀವಾಮೃತ ಮಾಡಬೇಕು, ಆ ಥರದ್ದು ಏನೂ ಇಲ್ಲ ಕಲ್ಪನೆ.
ಹ್ಞೂ
ನಿಮಗೆ ಸಹಜ ಕೃಷಿ ಮಾಡೋದಕ್ಕೆ ಏನೇನು ಸಿಗುತ್ತೆ ನಿಮಗೆ ಸಿಗೋಂಥ ವಸ್ತುಗಳನ್ನ ತಕ್ಷಣ ನಿಮ್ಮ ಕೈನಲ್ಲಿ ಸಿಗ ಕೊಡಿ ಕೊಡಿ.
ಹ್ಞೂ ನೋಡಿ ಸರ್, ಎರೆಹುಳು ಬಂದು ಹೋಗಿರೋದು, ಹೋಲ್ಗಳೆಲ್ಲ ಇದ್ದಾವೆ, ಗೊಬ್ಬರ ಇದೆಲ್ಲ ನೋಡಿ.
ನೋಡಿದ್ರಾ? ಕಾಣಿಸ್ತಾ ಇದೆಯಾ?
ಅಲ್ಲಿ ಮಣ್ಣು ಯಾವ ಥರ ಮೆತ್ತಗಾಗಿದೆ ಇಲ್ಲಿ ಇಲ್ಲೆಲ್ಲ.
ನೋಡಿದ್ರಾ? ಈ ಮಣ್ಣು ನೋಡಿ, ಈ ಮಣ್ಣು ನೋಡಿ, ಇದು ಗೊಬ್ಬರ, ಗೊಬ್ಬರನ ಅಲ್ವಾ ನೋಡಿ, ಇದು
ಈ ಮಣ್ಣು. ಹಾಂ
ಹೌದು ಸರ್, ಹೌದು
ಇದು ಗೊಬ್ಬರ ತಾನೆ?
ಹೌದು ಹೌದು. ನೋಡಿ, ಎರೆಹುಳ ಹೋಲ್ ಮಾಡಿರೋ ಅಂಥದ್ದು ಸರ್ ಇದು.
ಹಾಂ ಅಲ್ವಾ?
ಸರ್. ಎಲ್ಲ
ಹಾಂ
ಹೌದು.
ಮಿದುವಾಗಿದೆ ನೆಲ.
ಹಾಂ, ನಾವು ಉಳುಮೆ ಮಾಡಿ ಟ್ರ್ಯಾಕ್ಟರ್ನ ಟ್ರ್ಯಾಕ್ಟರ್ನ ರಾಕ್ಷಸ ಅಂತ ಕರಿತೀನಿ ನಾನು ನಿಜವಾಗ್ಲೂ.
ನೋಡಿ, ಎರೆಹುಳು ಹೋಲ್ ಮಾಡ್ಕೊಂಡು ಇದು ಮಾಡಿರೋ ಅಂಥದ್ದು. ಹಾಂ
ಯಾಕಂದ್ರೆ ಉಳುಮೆ ಮಾಡಿ ನಾವು ಧ್ವಂಸ ಮಾಡಿಬಿಟ್ರೆ ಅದು ಎರೆಹುಳುಗಳು ಎಲ್ಲಿ ಉಳಿತವೆ?
ಹೌದು
ಆಮೇಲೆ ಬೇರುಗಳು ಎಲ್ಲಿ ಉಳಿತವೆ? ಉದಾಹರಣೆ ತೆಂಗಿನ ಬೇರು ನೋಡಿ, ಇಲ್ಲಿವರೆಗೂ ಬಂದಿದೆ, ಇಲ್ಲಿವರೆಗೂ ಬಂದಿದೆ ತೆಂಗಿನ ಬೇರು.
ಹ್ಞೂ ಸರ್.
ನಾವಿಲ್ಲಿ ಅಡಿಕೆ ಗಿಡಕ್ಕೆ ಗುಂಡಿ ತೆಗೆಯುವಾಗ ಬೇರು ಸಿಗ್ತವೆ ನಮಗೆ. ನಾನು ಬೇರು ಸಿಕ್ಕಿದ್ರೆ ಇನ್ನೂ ಈ ಕಡೆ ತೆಗಿತೀನಿ, ಕಟ್ ಮಾಡಬಾರ್ದು ಬೇರ್ನ. ಯಾವುದೇ ಮರನ ಸಹಜವಾಗಿ ಬೆಳೆಸಬೇಕು, ಇದ್ರ ಬೇರು ಕಟ್ ಮಾಡಬಾರ್ದು ಅಲ್ವಾ?
ಹ್ಞೂ ಹ್ಞೂ
ಹಾಗೆ ನಾವು ಬೇಸಾಯ ಮಾಡೋದನ್ನ ಕಡಿಮೆ ಮಾಡಿದ್ರೆ ಬರುತ್ತೆ. ಆಮೇಲೆ ಇಲ್ಲಿ ಬೆಳೆದಿರೋಂಥ ಏನು ಕಳೆಗಳಿದೆಯಲ್ಲ, ಮೊದಲನೇ ಸಲ ಸಿಕ್ಕಾಪಟ್ಟೆ ಕಳೆ ಬೆಳೆದಿತ್ತು.
ಹ್ಞೂ ಹ್ಞೂ ಹೌದು.
ಆಮೇಲೆ ನಾವೇನು ಮಾಡಿದ್ವಿ, ತುಂಬ ವಿಶೇಷವಾದಂಥ ಈಗ ಹುಲ್ಲು ಕುಯ್ಸೋಕೆ ಹೇಳಿದೆ, ದನಗಳಿಗೆ ಕುಯ್ಕೊಂಡು ಹೋಗ್ರಪ್ಪ ಅಂತ ಹೇಳಿದೆ ನಾಲ್ಕು ಜನಕ್ಕೆ.
ಹಾಂ ಹಾಂ ಹಾಂ
ಕುಯ್ಕೊಂಡು ಹೋದ್ರು. ಎರಡು ಮೂರು ಸಲ ಕುಯ್ಕೊಂಡು ಹೋದ್ಮೇಲೆ ಈಗ ಬೆಳೆಯೋದೇ ಕಡಿಮೆ ಆಗಿದೆ.
ಹಾಂ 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 ಹಾಂ
ಯಾಕೆ ಕಡಿಮೆ ಆಗುತ್ತೆ ಅಂದರೆ, ಯಾವುದೇ ಬೆಳೆ ಮತ್ತೆ ಮತ್ತೆ ಅದು ಬರಬೇಕು ಅಂತ ಅಂದರೆ ಭಾಳ ಟೈಮ್ ತಗೊಳುತ್ತೆ.
ಹೌದು ಹೌದು ಹೌದು.
ಸೊ ಹಾಗಾಗಿ ಮೊದಲು ಕಾಂಗ್ರೆಸ್, ಇದು ಕಾಂಗ್ರೆಸ್ ಗಿಡಗಳಿದ್ವು, ಕಾಂಗ್ರೆಸ್ ಗಿಡ ತಾನಾಗೆ ನಶಿಸಿ ಹೋಯ್ತು.
ಹ್ಞೂ
ಇವಾಗ ಗಣಿಕೆ ಈ ಥರದ ನಮ್ಗೆ ಉಪಯೋಗ
ಹ್ಞೂ
ಗಿಡ ಗಿಡಮೂಲಿಕೆ
ಆಗೋಂಥ ಸಸ್ಯಗಳು ಬಂದ್ ಬಂದಿದ್ದಾವೆ ನೋಡಿ, ತೋರಿಸ್ತೀನಿ ಬನ್ನಿ.
ಸರ್. ಇದು ಗಂಡು ಪ್ರಾಣಿ, ಇದು ಕೂಡ ಆಯುರ್ವೇದಕ್ಕೆ ಬೇಕಾದಂಥದ್ದನ್ನು ಸರ್.
ಹಾಂ, ಖಂಡಿತ ಖಂಡಿತ ಹೌದು.
ಹಾಂ
ಆಯುರ್ವೇದ ಈ ಬಹುತೇಕ ಇವೆಲ್ಲ ಸಸ್ಯಗಳು, ಆಯುರ್ವೇದ ಅಂದ್ರೆ ಏನು, ಎಲ್ಲ ಜಾತಿಯ ಸಸ್ಯಗಳಲ್ಲಿ ಕೆಲವಕ್ಕೆ ಒಂದು ವಿಶೇಷವಾದಂಥ ಗುಣಗಳಿರ್ತವೆ, ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಕೊಡುವಂಥದ್ದೇ ಆಯುರ್ವೇದ.
ಹೌದು ಹಾಂ
ಕೊಡಿ ಇದನ್ನ ಬಿಡಿ, ಆಯುರ್ವೇದ ಅಲ್ವಾ? ಸೊ ನಮಗೆ ಗೊತ್ತಿಲ್ಲ ಈ ಗಿಡ ಏನು, ನಮ್ಗೆ ಗೊತ್ತಿಲ್ಲ, ತಿಳ್ಕೊಂಡಿಲ್ಲ ನಾವು ಅಷ್ಟೇ. ನೋಡಿ, ಈ ಗಿಡ ಏನು ನಮ್ಗೆ ಗೊತ್ತಿಲ್ಲ, ಆದರೆ ಅದು ಅದಕ್ಕೆ ಏನು ಗೊತ್ತಿಲ್ಲ. ಬಾಳೆಗೆ ಅದು ಪೋಷಕಾಂಶ ಕೊಡ್ಬೋದು,
ಹೌದು ಸರ್, ನ್ಯೂಟ್ರೋಜನ್ ಸರ್.
ಹೌದು ಹೌದು.
ಅಡಿಕೆ ಗಿಡಕ್ಕೆ ಪೋಷಕಾಂಶ ಕೊಡ್ಬೋದು, ನಮ್ಗೆ ಗೊತ್ತಿಲ್ಲ.
ಹೌದು ಸರ್.
ಸೊ ಅದನ್ನು ಆದರೆ ನಿಮಗೆ ವಿಶೇಷವಾಗಿ ಸಿಕ್ಕಾಪಟ್ಟೆ ಬೆಳಿತವೆ ನೋಡಿ, ಇಂಥ ಗಿಡಗಳು ಕಿತ್ತಾಕಿ. ಇದು ಏನು ಔಷಧಿಯೇ ಗೊತ್ತಿಲ್ಲ ನೋಡಿ, ಬಂದಾಗ ಇಂಥ ಗಿಡಗಳು ಕಿತ್ತಾಕ್ತೀನಿ ನಾನು.
ಇಲ್ಲ ಮುಟ್ಟಿದ್ರು
ಹಾಂ, ಈ ಥರ ಕಿತ್ತಾಕ್ತೀನಿ. ಸೊ ನೀವು ಬೇಸಾಯ ಹೊಡೆದಿರೋಂಥ ಜಮೀನಲ್ಲಿ ನಾವು ನಾವೇನಾದರೂ ಈ ಗಿಡ ಬೆಳೆಸಿದ್ರೆ ನೋಡಿ, ಬೆಳೆದ್ರೆ ಕಿತ್ತಾಕ್ಬೋದು ಆರಾಮಾಗಿ. ನೋಡಿ ನೋಡಿ ಕೈನಲ್ಲಿ ಬೇರೆ ಬರುತ್ತೆ. ಇಂಥ ಗಿಡಗಳ ಕಳೆಗಳನ್ನ ತೆಗೆದು ನಾವು ಮಾಡಬೇಕು. ಈಗ ಇಲ್ಲಿ ಮುನ್ನೂರು ಬಾಳೆ ಇದೆ.
ಹ್ಞೂ
ಸೊ ಮುನ್ನೂರು ಬಾಳೆ ಬೆಳೆದ್ರೆ ನಾವು ಅತಿಶಯೋಕ್ತಿಯಿಂದ ನಾವು ಲಕ್ಷಾಂತರ ರೂಪಾಯಿ ದುಡಿತೀವಿ ಅಂತ ಹೇಳೋದಲ್ಲ, ಅದನ್ನು ಹೇಳಲೇಬಾರ್ದು.
ಹ್ಞೂ
ಅದು ಎಷ್ಟು ಬರುತ್ತೆ ಅಷ್ಟು ಬರಲಿ. ಇನ್ನು ಈ ಕಡೆ ಬನ್ನಿ,
ಈ ಕ್ರಾಫ್ಟಲ್ಲಿ ಎಷ್ಟು ಬರುತ್ತೆ ಅಷ್ಟು ಬರಲಿ.
ಅಷ್ಟು ಬರಲಿ.
ನೆಕ್ಸ್ಟ್ ಕ್ರಾಫ್ಟ್ ಬೇರೆ ಗಿಡದಲ್ಲಿ ಅದರಲ್ಲಿ ಎಷ್ಟು ಬರುತ್ತೆ ಅದು ಬರಲಿ.
ಈಗ ಬೇರೆ ಯಾರಾದರೂ ವಿಡಿಯೋ ಮಾಡಿದಾಗ ಏ ನಾನು ಇಪ್ಪತ್ತೈದು ಲಕ್ಷ ತಗೊಂಡೆ, ಮೂವತ್ತು ಲಕ್ಷ ತಗೊಂಡೆ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ಕಲ್ಪನೆಗೆ ಹೋಗಬಾರ್ದು.
ಹಾಂ,
ನಾವು ನಮ್ಮ ಕೈಲಲ್ಲಾದಷ್ಟನ್ನ ಮಾಡ್ಕೊಂಡು ಹೋಗಬೇಕು. ನೋಡಿ ಇಲ್ಲಿ ಸುಮ್ಮನೆ ಪ್ರಯೋಗಕ್ಕೋಸ್ಕರ ಇದು ಕೂಡ ಹಾಕಿದ್ದೀನಿ. ಇದು ಕಪ್ಪು ದ್ರಾಕ್ಷಿ.
ಕಪ್ಪು ದ್ರಾಕ್ಷಿ. ಹ್ಞೂ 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 ಹ್ಞೂ
ಹ್ಞೂ, ಇದು ಕಪ್ಪು ದ್ರಾಕ್ಷಿ ಇದು. ಆಮೇಲೆ ಈ ಕಡೆ ಇದೆ ನೋಡಿ, ಇದು ಯಾವುದು ಚಪ್ರ ಹಾಕಬೇಕು.
ಅದು ಚಪ್ರ ಹಾಕ್ಬೇಕಲ್ವಾ ಸರ್ ಅದು?
ಇದೊಂದು ಯಾವುದೋ ಒಂದು ಫ್ರೂಟು ಆಯಿತಾ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ ಇದು ಡ್ರ್ಯಾಗನ್ ಫ್ರೂಟು.
Dragon fruit.
ಇನ್ನು ಈಗ ಸುಮ್ಮನೆ ಒಂದು ಸ್ಯಾಂಪಲ್ಗೆ ಹಾಕಿದೆ ಹಾಕಿದೆ ನೋಡಿ.
ಇರಲಿ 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 ಇರಲಿ.
ಇದು ಯಾವುದೋ ಒಂದು ಹಣ್ಣಿನ ಗಿಡನೇ ಇದು, ನೆಲ್ಲಿಕಾಯಿ.
ಹಾಂ ಹಾಂ ಹಾಂ
ಇವೆರಡರಲ್ಲಿ ಯಾವ್ದು ನೆಲ್ಲಿಕಾಯಿ ಯಾವ್ದು ನಾನು ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ರೀ ತಳಿಗಳ ಬಗ್ಗೆಗೆ.
ಹ್ಞೂ
ಯಾಕೆ ಅಂದರೆ ತಳಿಗಳಾಗಲಿ ಮಾರ್ಕೆಟ್ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು.
ಹ್ಞೂ
ನಾನು ಮೊದಲೇ ಹೇಳ್ದಂಗೆ ಮೊದಲು ಹಲಸಿನ ಮರ ಬೆಳೀರಿ, ಹಲಸಿನಕಾಯಿ ಸಿಗಲಿ, ಅದನ್ನು ತೊಗೊಂಬಂದು ಕುಯ್ಕೊಂಡು ಎಲ್ಲರೂ ಕೂತ್ಕೊಂಡು ತಿನ್ಬೋದು.
ಈಗ ಪಕ್ಷಿಗಳು ಎಲ್ಲ ಬಂದು ಪರಾಗಸ್ಪರ್ಶ ಮಾಡಿದರೆ ಸರ್ ತೋಟ ಇನ್ನೂ ಚೆನ್ನಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಖಂಡಿತ. ನೋಡಿ, ಈ ಮಾತನ್ನು ನಾನು ಹೇಳೋದು ಮರ್ತಿದ್ದೆ.
ಹ್ಞೂ
ಈ ಈ ಥರ ನಾವು ಉಳುಮೆ ಮಾಡದೆ ಬಿಟ್ಟಿರೋದ್ರಿಂದಾಗಿ ಆ ಅಲ್ಲಲ್ಲೇ ಕಿ ಚಿ ಸಣ್ಣ ಸಣ್ಣ ಕೀಟಗಳು, ಸಣ್ಣ ಸಣ್ಣ ಚಿಟ್ಟೆಗಳು ಹೇಳ್ತಾ ಇರ್ತವೆ.
ಹ್ಞೂ
ಅವು ಪರಾಗಸ್ಪರ್ಶ ಮಾಡೋದಕ್ಕೆ ಅನುಕೂಲ ಮಾಡ್ತವೆ.
ಹ್ಞೂ
ಈ ಪರಾಗಸ್ಪರ್ಶ ಮಾಡೋದ್ರಿಂದಾಗಿ ಹೆಚ್ಚಿನ ಸಮೃದ್ಧವಾದಂಥ ಬೆಳೆ ನಿಮ್ಮ ಕೈಗೆ ಸಿಗುತ್ತೆ.
ಹ್ಞೂ ಹ್ಞೂ
ಸರಿಯಾದ ಪರ ಪರಾಗಸ್ಪರ್ಶ ಆಗಬೇಕು ಅಲ್ವಾ? ಈಗ ಒಂದು ಗೊನೆಯಲ್ಲಿ ಸರಿಯಾಗಿ ಇಳುವರಿ ಬರಬೇಕು ಅಂತಂದರೆ ಆ ಸರಿಯಾದ ಪರಾಗಸ್ಪರ್ಶ ಆದಾಗ ಮಾತ್ರ ಇಳುವರಿ ಬರೋಕ್ಕೆ ಸಾಧ್ಯ ಅಲ್ವಾ?
ಹೌದೌದು.
ಸೊ ನಾವೇನು ಮಾಡ್ತೀವಿ, ಈ ಪಕ್ಷಿಗಳನ್ನು ದೂರ ಇಟ್ಟಿದ್ದೀವಿ.
ಹ್ಞೂ
ಪಕ್ಷಿಗಳು ಯಾಕೆಂದರೆ ಎಲ್ಲ ಚೆನ್ನಾಗಿ ಉಳುಮೆ ಮಾಡಿಬಿಟ್ಟು ನಾನು ಐದು ಸಾಲ ಹೊಡೆದೆ, ಎಂಟು ಸಾಲ ಹೊಡೆದೆ, ಧೂಳೆ ಬಿಸ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಪಕ್ಷಿ ಒಂದು ಪಕ್ಷಿನೂ ಬರಲ್ಲ.
ಹೌದು
ಇವತ್ತಿಲ್ಲಿ ನೋಡಿ, ಸುಮ್ಮನೆ ನಾವು ಸುಮ್ಮನೆ ಇದ್ರೂ ಚಿಟ್ಟೆ ಚಿಟ್ಟೆಗಳು ಬೇರೆ ಬೇರೆ ಕ್ರಿಮಿಗಳು ಹಾರಾಡ್ತಾ ಇರ್ತವೆ.
ಹ್ಞೂ ಸರ್, ಎರಡು ಮೂರು ಗಿಳಿ ಎಲ್ಲ ಗುಬ್ಬಚ್ಚಿ ಎಲ್ಲ ಇದ್ದಾವೆ ಸರ್ ಇಲ್ಲಿ.
ಹೌದಾ ಹೌದಾ?
ಗುಬ್ಬಚ್ಚಿನೇ ನೋಡಲಿಲ್ಲ ನಾನು.
ನೋಡಿ ನೋಡಿ ಚಿಟ್ಟೆಗಳು ಹಾರಾಡ್ತಾ ಇರ್ತವೆ. ಅವೆಲ್ಲವೂ ನಮ್ಮ ಪ್ರಕೃತಿ ಅಲ್ವೇನ್ರಿ, ಪ್ರಕೃತಿ. ಸೊ ಇಷ್ಟನ್ನು ಹೇಳ್ತಾ ಇದು ತುಂಬ ಲಂಬಿಸಿದ್ರೆ ಹ್ಞೂ ಹ್ಞೂ
ಆಮೇಲೆ ತೆಂಗಿನ ತೆಂಗಿನ ಗಿಡದ್ದು ಒಕ್ಕೆ ಹೊಡಿತಾರೆ ಸರ್. ಆ ಡ್ರೈವರ್ಗೆ ಏನು ಹೇಳಿದ್ರು ಆ ತೆಂಗಿನ ಮರ ಎತ್ತದೇ ಇಲ್ಲ, ಬೇರು ಕಿತ್ಕೊಂಡು ಹಿಂಗೆ ಬಂದಿರ್ತಾವೆ ಮ್ಯಾಕೆ.
ಹೌದು ಹೌದು ಹೌದು
ಆ ನೆಕ್ಸ್ಟ್ ಕಾಯಿ ಕಚ್ಚಕ್ಕೆ ಬೇರಿಂದಲೇ ಪೋಷಕಾಂಶ ಹೋಗ್ಬೇಕಾಗಿರೋದು, ಬೇರೆ ಹರಿದೋದ್ಮೇಲೆ
ಹೌದು. ಮಹಾತ್ಮ ಗಾಂಧೀಜಿಯವರು ನೆಹರು ನೆಹರು ಅವ್ರ ಜೊತೆ ಒಂದು ಚರ್ಚೆ ನಡೆಯುತ್ತೆ.
ಮರ ಎಲ್ಲಿ ಚೆನ್ನಾಗ್ತವೆ? ಹಾಂ
ಏನಂತ, ಟ್ರ್ಯಾಕ್ಟರ್ ತರೋ ವಿಚಾರಕ್ಕೆ ಮಹಾತ್ಮ ಗಾಂಧಿ ಏನು ಹೇಳ್ತಾರೆ ಗೊತ್ತಾ?
ಹಾಂ
ಯಾಕೆ ನೀವು ವಿರೋಧಿಸ್ತೀರಾ ಅಂತಂದರೆ ಅವ್ರು ಹೇಳ್ತಾರೆ, ಟ್ರ್ಯಾಕ್ಟರ್ ಏನಾದರೂ ಹಸುವಿನ ಥರ ಸಗಣಿ ಇಕ್ಕಂಗಿದ್ದಿದ್ರೆ ಅದನ್ನು ನಾನು ಸ್ವಾಗತಿಸ್ತೀನಿ.
ಹಾಂ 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 ಹೌದು ಹೌದು ಹೌದು.
ಹಸುಗಳೇನಾದ್ರೂ ಟ್ರ್ಯಾಕ್ಟರ್ ಥರ ಹೊಗೆ ಬಿಡಂಗಿದ್ರೆ ಅದನ್ನು ನಾನು ವಿರೋಧಿಸ್ತೀನಿ ಅಂತೇಳಿ ಎತ್ತುಗಳು ಏನಾದರೂ ಆ ಥರ ಹೇಳ್ತಾರೆ. ಅಂದರೆ ಅದರ ಅರ್ಥ, ಗೂಢಾರ್ಥ ಏನು ಅಂತಂದರೆ ನೀವು ನೆಲನೆಲ್ಲ ಧ್ವಂಸ ಮಾಡ್ತೀರಾ, ಪ್ರಕೃತಿಯ ವಿನಾಶಕ್ಕೆ ಕಾರಣ ಆಗ್ತೀರಾ ಅನ್ನೋದು.
ಹಾಂ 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 ಹಾಂ
ಅಫ್ಕೋರ್ಸ್ ಟ್ರ್ಯಾಕ್ಟ್ರಿಂದಾಗಿ ಬಂದು ದೊಡ್ಡ ದೊಡ್ಡ ಬೇಸಾಯ ಪದ್ಧತಿಗಳು ಎಲ್ಲ ಅಳವಡಿಸ್ಕೊಂಡಿರೋದು ನಿಜ.
ಹ್ಞೂ
ಆದರೆ ಸಣ್ಣ ಹಿಡುವಳಿದಾರರುಗಳಿಗೆ ಟ್ರ್ಯಾಕ್ಟರ್ನ ಅವಶ್ಯಕತೆ ಇಲ್ಲ.
ಹಾಂ
ಸಣ್ಣ ಪುಟ್ಟ ರೋಟರ್ ರೋಟೋವೇಟ್ರುಗಳು ಇದ್ದಾವೆಲ್ಲ, ಅವುಗಳನ್ನು ಬಳಸಿ ಕೆಲಸ ಮಾಡೋದು.
ಹಾಂ
ಇದಕ್ಕೆ ಹೊಡಿಸೋದು ರೋಟೋವೇಟ್ರು. ನಾನು ಅದು ಏನು ವರ್ಷಕ್ಕೆ ಒಂದು ಸಲ ಅಷ್ಟೇ ಬಳಸೋದು, ಒಡಿಸೋಂಥದ್ದು, ಮತ್ತೆ ಮತ್ತೆ ಅದನ್ನು ಬಳಸೋದಿಲ್ಲ.
ಹಾಂ ಹಾಂ ಹಾಂ.
ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವೀಕ್ಷಕರಿಗೆ ಭಾಳಷ್ಟು ಲಂಬ ಲಂಬಿಸಿದ ವಿಡಿಯೋ ಇದ್ದರೆ ನೋಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ. ನೀವು ಕೂಡ ನಿಮ್ಮ ಸಣ್ಣ ಪುಟ್ಟ ಜಮೀನಿದ್ದರೆ ನೀವು ಪಾರ್ಟ್ ಟೈಮ್ ರೈತರಾಗಿ, ಕೊನೆ ಪಕ್ಷ ಬೇರೆ ಯಾವುದೇ ಉದ್ಯೋಗದಲ್ಲಿದ್ದರೂ ಕೂಡ ಬೆಳಗ್ಗೆ ಸಾಯಂಕಾಲ ನೀವು ಬಿಡು ಸಿಕ್ಕಿದಂಥ ಸಂದರ್ಭದಲ್ಲಿ ನೀವು ರೈತರಾಗಿ ಅಂತ ಹೇಳ್ತಾ, ಈ ರೀತಿಯಾದ ಸಮೃದ್ಧವಾದಂಥ ಬೆಳೆಗಳನ್ನು ಬೆಳೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.